ಇದೊಂದು ಬಹಳ ದೊಡ್ಡ ಪಿಡುಗು ಆಗ್ತಾ ಇದೆ ಅಂತ ನಮಗೂ ಕೂಡ ಗೊತ್ತಿದೆ ತಾವೇ ಏಪ್ರಿಲ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದ ಸ್ಟೇಟ್ ಗೌರ್ಮೆಂಟ್ ಇಸ್ ವರ್ಕಿಂಗ್ ಆನ್ ಎ ನ್ಯೂ ಲಾ ಟು ಗವರ್ನ್ ದಿ ಆನ್ಲೈನ್ ಗೇಮಿಂಗ್ ಸೆಕ್ಟಾರ್ ಆಸ್ ದಿ ಕಾಂಗ್ರೆಸ್ ಲುಕ್ಸ್ ಟು ಅಡ್ರೆಸ್ ದ ಕಂಟೆನ್ಷಿಯಸ್ ಇಶ್ಯೂಸ್ ಡಾಗಿಂಗ್ ದ ಸೆಕ್ಟಾರ್ ಅಂತ ನೀವು ಮಾತು ಹೇಳಿದ್ದೀರ ಇದು ಒಂದು ವ್ಯಸನ ಇದು ಹಿಂದೆ ನಮಗೆಲ್ಲರಿಗೂ ಕೂಡ ಯುವ ಜನಾಂಗ ಗಾಂಜಾಕೆ ಅಡಿಕ್ಟ್ ಆಗ್ತಾ ಇದ್ದಾರೆ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ ಅಂತ ಒಂದು ಇನ್ನೂ ಕೂಡ ಆತಂಕ ಇದೆ ಇವತ್ತು ಹೊಸದಾಗಿ ಈ ಆನ್ಲೈನ್ ಗೇಮಿಂಗ್ ಏನಿದೆ ಅದಕ್ಕೆ ಇವತ್ತು ಅಡಿಕ್ಟ್ ಆಗಿದ್ದಾರೆ ನಾವು ಇನ್ನು ದಿವಸ ನೋಡ್ತಾ ಇದ್ದೀವಿ ಆಸ್ತಿಗಳನ್ನ ಕಳ್ಕೊಳ್ತಾ ಇದ್ದಾರೆ ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ ಮಕ್ಕಳು ಇವತ್ತು ಆನ್ ಗೇಮ್ ಆನ್ಲೈನ್ ಗೇಮಲ್ಲೇ ಆಟ ಆಡ್ತಾ ಇದ್ದಾರೆ ಸೊ ಇವಾಗ ನಂದು ಸರ್ಕಾರದ ಮುಂದೆ ಪ್ರಶ್ನೆ ಇರೋದು ನೀವು ಒಂದು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಒಂದು ಅಮೆಂಡ್ಮೆಂಟು ತಂದಿದ್ರಿ ಅದನ್ನು ರಾಜ್ಯ ಉಚ್ಚ ನ್ಯಾಯಾಲಯ ಆದೇಶನ ರದ್ದು ಮಾಡಿತ್ತು ನೀವು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಹಾಕಿದ್ದೀರ ಇಪ್ಪತ್ತ್ಮೂರಾಯಿತು ಇಪ್ಪತ್ನಾಲ್ಕು ಆಯಿತು ಇಪ್ಪತ್ತೈದಾಯಿತು ಇದೊಂದು ಬರ್ನಿಂಗ್ ಇಶ್ಯೂ ಅಂತ ಅಂದ್ಕೊಂಡು ಇದನ್ನ ಒತ್ತು ಕೊಟ್ಟು ಅಷ್ಟೇ ಯಾಕೆ ವಿಕೆಟ್ ಮಾಡಿಸಿಲ್ಲ ಅನ್ನೋದು ಒಂದು ಪ್ರಶ್ನೆ ಎರಡನೇ ಪ್ರಶ್ನೆ ನೀವೇ ಹೇಳಿದ್ದೀರಾ ಉತ್ತರದಲ್ಲಿ ಎಂಟು ನಾಲ್ಕು ಇಪ್ಪತ್ತೈದು ದಟ್ ಈಸ್ ಏತ್ ಏಪ್ರಿಲ್ ಮಾನ್ಯ ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಡಿ ಜಿ ಪಿ ಸಿ ಎನ್ ಎನ್ ನೇತೃತ್ವದಲ್ಲಿ ಗೇಮಿಂಗ್ ಉದ್ಯಮದ ಪ್ರತಿನಿಧಿಗಳನ್ನು ಒಳಗೊಂಡಂತೆ ಕಾರ್ಯಪಡೆ ರಚಿಸಲು ನಿರ್ದೇಶವನ್ನು ನೀಡಲಾಗಿದ್ದು ವರದಿಯನ್ನು ನಿರೀಕ್ಷಿಸಲಾಗಿದೆ ಏಪ್ರಿಲ್ ಮೇ ಜೂನ್ ಜುಲೈ ವಿ ಇದನ್ನು ನೋಡಿ ಒಂದು ವರದಿ ಕೊಡೋಕ್ಕೆ ಫೋರ್ ಮಂತ್ಸ್ ತಗೊಂಡ್ರೆ ಇನ್ನು ಎಷ್ಟು ಅಮಾಯಕರು ಬಲಿಯಾಗಬೇಕು ಇನ್ನು ಎಷ್ಟು ಅಮಾಯಕರು ಈ ಒಂದು ಪಿಡುಗೆಗೆ ಸಿಲುಕಬೇಕು ಎಷ್ಟು ಪ್ರಾಣಗಳು ಹೋಗಬೇಕು ಎಷ್ಟು ಆಸ್ತಿ ಹೋಗಬೇಕು ಅದಕ್ಕೋಸ್ಕರ ಮನಸಭಾಧ್ಯಕ್ಷ ತಮ್ಮಿಂದ ತಮ್ಮ ಮೂಲಕ ಗೃಹ ಸಚಿವರು ಕೇಳ್ತೀರಿ ಹೇಗೆ ನೀವು ಡ್ರಗ್ ಫ್ರೀ ಕರ್ನಾಟಕ ಮಾಡಬೇಕು ಅಂತ ಇದ್ದೀರಾ ಇದು ದೇರ್ ಆರ್ ಟೂ ಟೈಪ್ ಒಂದು ಚಾನ್ಸ್ ಗೇಮ್ ಆಫ್ ಚಾನ್ಸ್ ಇನ್ನೊಂದು ಗೇಮ್ ಆಫ್ ಸ್ಕಿಲ್ ಈ ಸುಡೋಕೋ ಗಿಡೋಕೋ ಏನು ಬರುತ್ತೆ ಗೇಮ್ ಆಫ್ ಸ್ಕಿಲ್ ಅದು ಇದೇ ನನ್ನ ನನ್ನ ಮೊಬೈಲ್ನಲ್ಲೇ ಬಂದಿದೆ ನಿನ್ನ ವ್ಯಾಲೆಟ್ ಅಲ್ಲಿ ಒಂದು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ ಹಾಕಿದ್ದೀರಿ ಆಡು ಅಂತ ಎಷ್ಟು ಜನಕ್ಕೆ ಆ ಟೆಂಪ್ಟೇಷನ್ ಮಾಡೋ ಕೆಪಾಸಿಟಿ ಇರ್ತದೆ ದೇ ಆರ್ ಟೆಂಪ್ಟಿಂಗ್ ದ ಯಂಗ್ಸ್ಟರ್ಸ್ ರಮ್ಮಿ ಆಡಿ ಅಂಡ್ ಅನ್ಫಾರ್ಚುನೇಟ್ಲಿ ಭಾಳ ಪ್ರಖ್ಯಾತ ವ್ಯಕ್ತಿಗಳು ಹೇಗೆ ಗುಟ್ಕಾಗೆ ಗುಟ್ಕಾ ಸೇವನೆ ಮಾಡಿದ್ದ ಅಕ್ಷಯ್ ಕುಮಾರು ಶಾರುಖ್ ಖಾನ್ ಅಡ್ವರ್ಟೈಸ್ಮೆಂಟ್ ಆಮೇಲೆ ಅಜಯ್ ದೇವ್ಗನ್ನು ಇವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು ಈ ಎಫ್ ರಮ್ಮಿ ಆಡಿ ಅಂತ ಹರ್ಭಜನ್ ಸಿಂಗು ಅಂತ ಅವರು ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಇವತ್ತು ಟೆಮ್ ಮಾಡ್ತಾರೆ ಅದಕ್ಕೋಸ್ಕರ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತೊಗೊಂಡು ಈ ಆನ್ಲೈನ್ ಗೇಮ್ ಇದೆ ಅದಕ್ಕೆ ಮಕ್ಕಳು ಪಿಡುಗಾಗದೇ ಇರಂಗೆ ಏನು ಕ್ರಮ ತಗೋರ್ತೀರಾ ಹೇಳಿ ಮಾನ್ಯ ಅಧ್ಯಕ್ಷರೇ ಮಾನ್ಯ ಸುರೇಶ್ ಕುಮಾರ್ ಅವರು ಭಾಳ ಒಂದು ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದಾರೆ ಇದು ಇಡೀ ಸಮುದಾಯಕ್ಕೆ ವಿಶೇಷವಾಗಿ ಯುವಕರಿಗೆ ಅವರ ಭವಿಷ್ಯವನ್ನೇ ಹಾಳು ಮಾಡ್ತಕ್ಕಂಥ ವಿಚಾರ ಇದೆ ಯಾವ ರೀತಿ ಡ್ರಗ್ಸಿಗೆ ಅವರು ಮಾದಕ ವಸ್ತುಗಳ ವ್ಯಸನಿಗಳಾಗಿ ಅವರ ಜೀವನವನ್ನು ಹಾಳು ಮಾಡ್ಕೊಳ್ತಾರೆ ಅದೇ ರೀತಿ ಅದಕ್ಕಿನ್ನ ಒಂದು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಾನಿ ಆಗ್ತಕ್ಕಂಥ ವಿಚಾರ ಇದೆ ಸರ್ಕಾರ ಇದನ್ನು ಗಮನಿಸಿಯೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪೊಲೀಸ್ ಆ್ಯಕ್ಟಿಗೆ ಅಮೆಂಡ್ಮೆಂಟನ್ನು ತಂದಿದ್ದಾರೆ ಆ ಅಮೆಂಡ್ಮೆಂಟನ್ನು ತರುವಾಗ ಅದಕ್ಕೆ ಮುಂಚೆ ಪೊಲೀಸ್ ಆ್ಯಕ್ಟ್ನಲ್ಲಿ ಇದು ಬರಲಿಲ್ಲ ಗೇಮ್ ಆಫ್ ಚಾನ್ಸ್ ಗೇಮ್ ಆಫ್ ಇದು ಅಂತೇಳಿ ಬಂದಿದೆ ಆಂಟಿಸಿಪೇಟ್ ಮಾಡಿರಲಿಲ್ಲ ಆ ಸಂದರ್ಭದಲ್ಲೇ पुलिस एक्ट के अमेंडमेंट ಅನ್ನು ತರತಾರೆ ಮಾನ್ಯ ಅಧ್ಯಕ್ಷರೇ ಅದರಲ್ಲಿゲーミング मींस एंड ಇನ್ಕ್ಲೂಡ್ಸ್ ಆನ್ಲೈನ್ ಗೇಮ್ಸ್ ಇನ್ವೋಲ್ವಿಂಗ್ ಆಲ್ ಫಾರ್ಮ್ ಆಲ್ ಫಾರ್ಮ್ಸ್ ಆಫ್ ವೇಗರಿಂಗ್ ಆರ್ ಬೆಟ್ಟಿಂಗ್ ಇನ್ಕ್ಲೂಡಿಂಗ್ ಇನ್ ದಿ ಫಾರ್ಮ್ ಆಫ್ ಟೋಕನ್ಸ್ ವ್ಯಾಲ್ಯೂಡ್ ಇನ್ ಟರ್ಮ್ಸ್ ಆಫ್ ಮನಿ ಪೇಡ್ ಬಿಫೋರ್ ಆರ್ ಆಫ್ಟರ್ ಇಶ್ಯೂ ಆಫ್ ಇಟ್ ಆರ್ ಎಲೆಕ್ಟ್ರಾನಿಕ್ ಮೀನ್ಸ್ ಅಂಡ್ ವರ್ಚುವಲ್ ಕರೆನ್ಸಿ ಎಲೆಕ್ಟ್ರಾನಿಕ್ ಟ್ರಾನ್ಸ್ಫರ್ ಆಫ್ ಫಂಡ್ಸ್ ಇನ್ ಕನೆಕ್ಷನ್ ವಿತ್ ಎನಿ ಗೇಮ್ ಆಫ್ ಚಾನ್ಸ್ ಬಟ್ ಡಸ್ ನಾಟ್ ಇನ್ಕ್ಲೂಡ್ ಎ ಲಾಟ್ರಿ ಆರ್ ಬೇಗರಿಂಗ್ ಆರ್ ಬೆಟ್ಟಿಂಗ್ ಆನ್ ಹಾರ್ಸ್ ರೇಸ್ ರನ್ ಆನ್ ಎನಿ ರೇಸ್ ಕೋರ್ಸ್ ವಿತ್ ಇನ್ ಅವರ್ ಔಟ್ಸೈಡ್ ದಿಸ್ಟೇಟ್ ಇದು ಒಂದು ಅಮೆಂಡ್ಮೆಂಟನ್ನು ತಂದಿದ್ದಾರೆ ಮುಂದುವರೆದು ಕ್ಲಾಸ್ ಫೋರ್ನಲ್ಲಿ ಕ್ಲಾಸ್ ಲೆವೆನ್ನಲ್ಲಿ ಇನ್ನೊಂದು ಇದನ್ನು ಪ್ರೊವಿಷನ್ಸನ್ನು ಸೇರಿಸಿದ್ದಾರೆ ಇನ್ಸ್ಟ್ರೂಮೆಂಟ್ಸ್ ಆಫ್ ಗೇಮಿಂಗ್ ಇನ್ಕ್ಲೂಡ್ಸ್ ಎನಿ ಆರ್ಟಿಕಲ್ ಯೂಸ್ಡ್ ಆರ್ ಇಂಟೆಂಡನ್ ಟು ಬಿ ಯೂಸ್ಡ್ ಆ್ಯಸ್ ಎ ಸಬ್ಜೆಕ್ಟ್ ಆರ್ ಮೀನ್ಸ್ ಆಫ್ ಗೇಮಿಂಗ್ ಇನ್ಕ್ಲೂಡಿಂಗ್ ಕಂಪ್ಯೂಟರ್ಸ್ ಕಂಪ್ಯೂಟರ್ ಸಿಸ್ಟಮ್ಸ್ ಮೊಬೈಲ್ ಆ್ಯಪ್ಸ್ ಆರ್ ಇಂಟರ್ನೆಟ್ ಆರ್ ಸೈಬರ್ ಸ್ಪೇಸ್ ವರ್ಚುಯಲ್ ಪ್ಲ್ಯಾಟ್ಫಾರ್ಮ್ಸ್ ಎಲೆಕ್ಟ್ರಾನಿಕ್ ಅಪ್ಲಿಕೇಶನ್ಸ್ ಸಾಫ್ಟ್ವೇರ್ ಆ್ಯಂಡ್ ಆಕ್ಸೆಸರಿ ಆರ್ ಮೀನ್ಸ್ ಆಫ್ ಆನ್ಲೈನ್ ಗೇಮಿಂಗ್ ಇದು ಅಮೆಂಡ್ಮೆಂಟ್ ತಂದು ಇದು ಭಾಳ ಉಪಯುಕ್ತವಾದಂಥ ಅಮೆಂಡ್ಮೆಂಟನ್ನು ಇಪ್ಪತ್ತೊಂದರಲ್ಲಿ ತೆಗೆದುಕೊಂಡು ಕಾಂಪ್ರಹೆನ್ಸಿವ್ ಆಗಿ ತಂದಿದ್ದಾರೆ ಆದರೆ ದುರ್ದೈವ ಏನಾಯಿತು ಅಂತ ಹೇಳಿದರೆ ಆಲ್ ಇಂಡಿಯಾ ಗೇಮಿಂಗ್ ಫೆಡರೇಷನ್ನವರು ಇದಕ್ಕೆ ಸ್ಟೇಗೆ ಹೋಗ್ತಾರೆ ಸ್ಟೇನೂ ಸಿಕ್ಕತ್ತೆ ಆಮೇಲೆ ಅಲ್ಲಿ ಆ ಸ್ಟೇನಲ್ಲಿ ಸಿಕ್ಕಿದ ಮೇಲೆ ಎರಡು ಸಾವಿರದ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತು ಎರಡರಲ್ಲಿ ರದ್ದು ಮಾಡ್ತಾರೆ ಈ ಅಮೆಂಡ್ಮೆಂಟನ್ನೇ ರದ್ದು ಮಾಡ್ತಾರೆ ಅದಕ್ಕೆ ಈಗ ನಾವು ಸುಪ್ರೀಂ ಕೋರ್ಟಿಗೆ ಹೋಗಿದ್ದೇವೆ ತಾವು ಹೇಳಿದಾಗೆ ಈಗಾಗಲೇ ಇಪ್ಪತ್ತ್ಮೂರರಲ್ಲಿ ಹೋಗಿದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಬಂದಿದೆ ಅಂತೇಳಿ ಹೌದು ಸ್ವಲ್ಪ ನಿಧಾನ ಆಗಿದೆ ಆದರೆ ನಾನು ಇವರನ್ನೆಲ್ಲ ಯಾರು ಈ ಆನ್ಲೈನ್ ಗೇಮ್ಗೆ ನಡೆಸ್ತಾರೆ ಅವರನ್ನೆಲ್ಲ ನಾನು ಒಂದು ಸಭೆ ಕರೆದೆ ಸಭೆ ಕರೆದು ನೋಡಿ ಈ ರೀತಿ ಆಗ್ತಾಯಿದೆ ಇದನ್ನು ನಾವು ತಡೆಗಟ್ಟಬೇಕು ನೀವು ರೆಗ್ಯುಲೇಟ್ ಮಾಡೋದಕ್ಕೆ ನೀವು ಒಪ್ಕೊಳ್ಬೇಕು ಯಾಕೆಂದರೆ ಈ ಆ್ಯಕ್ಟನ್ನು ನೀವು ಹೋಗಿ ಅಲ್ಲಿ ಸ್ಟೇ ಮಾಡಿದರೆ ಇದು ಸಮಾಜದ ದೃಷ್ಟಿಯಿಂದ ಇದು ಸರಿ ಆಗೋದಿಲ್ಲ ಹೇಳಿ ನಾನು ಎಂಟು ಏಪ್ರಿಲ್ ಇಪ್ಪತ್ತೈದಕ್ಕೆ ಒಂದು ಸಭೆಯನ್ನು ಕರೆದು ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಹೌದು ನಾವು ಒಪ್ಕೊಳ್ತೀವಿ ಅಂತೇಳಿ ಈಗ ಅವರು ಕೂಡ ಒಪ್ಕೊಂಡಿದ್ದಾರೆ ಅದಕ್ಕೆ ನಾನು ಒಂದು ಸಮಿತಿನೂ ಕೂಡ ಈಗಾಗಲೇ ಪ್ರಣಬ್ ಪ್ರಣಬ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೇನೆ ಅವರು ಈಗ ಸೆಪ್ಟೆಂಬರ್ನಲ್ಲಿ ರಿಪೋರ್ಟನ್ನು ಕೊಡ್ತೇವೆ ಅಂತೇಳಿ ಹೇಳಿದ್ದಾರೆ ಆ ರಿಪೋರ್ಟ್ ಬಂದ ನಂತರ ಈಗೇನು ನಾವು ಸುಪ್ರೀಂ ಕೋರ್ಟಲ್ಲಿ ಕೂಡ ಈಗ ನಾವು ವೆಕೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅದೂ ಒಂದು ಕಡೆ ಆಗುತ್ತೆ ಇಲ್ಲಿ ನಾವು ರೆಗ್ಯುಲೇಟ್ ಮಾಡೋದಕ್ಕೆ ಏನೆಲ್ಲ ನಾವು ಕಾನೂನುಗಳನ್ನು ಮುಂದೆ ಮಾಡ್ಬೋದು ಅನ್ನೋದಕ್ಕೂ ಕೂಡ ಈಗ ಆ ಸಮಿತಿ ಕಾಯ್ತಾ ಇದ್ದೀವಿ ಆದ್ದರಿಂದ ಇದು ಒಂದು ಭಾಳ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಇದನ್ನು ರೆಗ್ಯುಲೇಟ್ ಮಾಡೋದಕ್ಕೆ ಸರ್ಕಾರ ಬದ್ಧವಾಗಿದೆ ಒಂದು ಜೊತೆಗೆ ರೆಗ್ಯುಲೇಟರ್ನ ಖಂಡಿತವಾಗಿ ನಾವು ಮಾಡ್ತೇವೆ ಅನ್ನುವಂಥ ಯಾಕೆಂದರೆ ಇದು ಡಿಫೈನ್ ಆಗಬೇಕು ಗೇಮ್ ಆಫ್ ಚಾನ್ಸ್ ಇದೆಯಾ ಅಥವಾ ಸ್ಕಿಲ್ ಇದೆಯಾ ಇದೆಲ್ಲ ಡಿಫೈನ್ ಆಗಬೇಕು ಅದಕ್ಕೋಸ್ಕರನೇ ನಾವು ಇದನ್ನು ಮತ್ತೆ ಯಾರಾದರೂ ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಸ್ಟೇ ತಗೊಂಡು ಮಾಡೋದಕ್ಕೆ ಅವಕಾಶ ಹಾಗೆ ನಾವು ಇದನ್ನು ಮಾಡ್ತೇವೆ ಅಂತಕ್ಕಂಥ ಉತ್ತರವನ್ನು ತಮಗೆ ತಿಳಿಸೋದಕ್ಕೆ ಬಯಸ್ತೇನೆ ಸಭಾಶೆ ಇದು ಒಟ್ಟು ಸಮಾಜದ ಸ್ವಾಸ್ಥ್ಯದ ಪ್ರಶ್ನೆ ಇದು ನನಗನ್ಸುತ್ತೆ ಇದನ್ನು ನಾವು ಹೀಗೆ ಅಲೋ ಮಾಡಿದ್ರೆ ಬೇರೆ ಯಾವ ದೇಶನೂ ಬೇಡ ನಮ್ಮ ದೇಶನ ಹಾಳು ಮಾಡೋದಕ್ಕೆ ದೀಸ್ ಗೇಮ್ಸ್ ವಿಲ್ ಫಿನಿಶ್ ದ ಯಂಗರ್ ಜನ್ರೇಷನ್ ಈಗ ತಾವು ಹೇಳ್ದಂಗೆ ಒಂದು ಪ್ರಣಬ್ ಮೊಹಂತಿಯವರ ನೇತೃತ್ವದಲ್ಲಿ ಏಪ್ರಿಲಲ್ಲಿ ನೀವು ಮಾಡಿದ್ದು ಅವರು ಸೆಪ್ಟೆಂಬರ್ಗೆ ಕೊಡ್ತೀನಿ ಅಂತ ಈಗಾಗಲೇ ನನ್ಗೆ ಗೊತ್ತಿರೋ ಪ್ರಕಾರ ಪ್ರಣಬ್ ಮೋಹಂತಿಯವರು ಸೆಂಟ್ರಲ್ ಸರ್ವಿಸಸ್ಗೂ ಹೋಗಿರಬೇಕು ಐ ಡೋಂಟ್ ನೋ ಐ ಡೋಂಟ್ ನೋ ಈಗ ಜುಲೈ ಟ್ವೆ ನೈನ್ತ್ ಜುಲೈ ನೈನ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಇನ್ ಎ ಮೇಜರ್ ಮೂ ಟು ಕರ್ ಗ್ರೋಯಿಂಗ್ ಮಿನೇಸ್ ಆಫ್ ಅನ್ರೆಗ್ಯುಲೇಟೆಡ್ ಆನ್ಲೈನ್ ಬೆಟ್ಟಿಂಗ್ ದ ಕರ್ನಾಟಕ ಗೌರ್ಮೆಂಟ್ ಪ್ರೊಪೋಸ್ ಎಸ್ಟಾಬ್ಲಿಷ್ ಡೆಡಿಕೇಟೆಡ್ ಕರ್ನಾಟಕ ಆನ್ಲೈನ್ ಗೇಮಿಂಗ್ ಬೆಟ್ಟಿಂಗ್ ರೆಗ್ಯುಲೇಟರಿ ಅಥಾರಿಟಿ ಅಂತ ನೀವು ಹೇಳಿದ ಅದಕ್ಕೆ ಆಲ್ ಇಂಡಿಯಾ ಗೇಮಿಂಗ್ ಫೆಡರೇಷನ್ ಸಿಇಒ ರೊಲಾಂಡ್ ಲ್ಯಾಂಡರ್ಸ್ ಅವರು ಹೇಳಿದ್ದಾರೆ ಈ ಸ್ಟೆಪ್ಗೆ ಸೆಟ್ ಕ್ಲಿಯರ್ ಡಿಸ್ಟಿಂಕ್ಷನ್ ಬಿಟ್ವೀನ್ ಗೇಮ್ಸ್ ಆಫ್ ಸ್ಕಿಲ್ಸ್ ಅಂಡ್ ಚಾನ್ಸ್ ಬ್ಯಾಕ್ಡ್ ಬೈ ಪ್ರೋಗ್ರೆಸಿವ್ ರೆಗ್ಯುಲೇಷನ್ ಈಸ್ ಎಸೆನ್ಶಿಯಲ್ ಟು ಎನ್ಶೂರ್ ಕನ್ಸೂಮರ್ ಪ್ರೊಟೆಕ್ಷನ್ ಅಂಡ್ ಫಾಸ್ಟರ್ ರೆಸ್ಪಾನ್ಸಿಬಲ್ ಗ್ರೋತ್ ಇನ್ ದ ಆನ್ಲೈನ್ ಗೇಮಿಂಗ್ ಸೆಕ್ಟರ್ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ ಮಾಡಬೇಕು ಇದನ್ನ ಸ್ಕಿಲ್ ಬೇರೆ ಬೈ ಚಾನ್ಸ್ ಬೇರೆ ಅನ್ನೋದನ್ನು ಸೊ ಇದನ್ನ ಮನಸ್ಸಲ್ಲಿಟ್ಟಿಕೊಂಡು ನಾನು ತಮ್ಮಲ್ಲಿ ಆಗ್ರಹ ಮಾಡೋದು ಇನ್ ದ ಇಂಟ್ರೆಸ್ಟ್ ಆಫ್ ದಿ ಯಂಗರ್ ಜನರೇಷನ್ ಇನ್ ದ ಇಂಟ್ರೆಸ್ಟ್ ಆಫ್ ದಿ ಹೆಲ್ತ್ ಆಫ್ ದಿ ಸೊಸೈಟಿ ಸುಪ್ರೀಂ ಕೋರ್ಟ್ ಅಲ್ಲಿ ಯಾವುದಕ್ಕೂ ಬಹಳ ಸ್ಟ್ರಾಂಗ್ ಇರೋ ಅಡ್ವೊಕೇಟ್ನ ಕರ್ಕೊಂಡ್ಬಂದು ನಿಲ್ಲಿಸ್ತೀರ ದಿಸ್ ಕೇಸ್ ರಿಕ್ವರ್ಸ್ ಎ ಸ್ಟ್ರಾಂಗ್ ಡಿಫೆನ್ಸ್ ಒಂದು ನಮ್ಮ ಸ್ಟ್ರಾಂಗ್ ಸಬ್ಮಿಷನ್ ಇದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇ ತಗೊಳ್ಳೋದಕ್ಕೆ ದಯವಿಟ್ಟು ಟಾಪ್ ಪ್ರಯಾರಿಟಿನಲ್ಲಿ ನೀವು ಕ್ರಮ ತಗೊಳ್ಳಿ ಜೊತೆಗೆ ಆ ಮೊಹಂತಿಯವ್ರ ಕಮಿಟಿ ಏನಿದೆ ಇವಾಗಲೇ ಆಗಸ್ಟ್ ಸ್ವಲ್ಪ ಬೇಗ ಆ ರಿಪೋರ್ಟ್ ಕೊಟ್ಬಿಟ್ಟು ಇದನ್ನ ತಂದು ಸಮಾಜದ ಎಂಗರ್ ಜನರೇಷನ್ ನಮ್ಮ ಮಕ್ಕಳನ್ನ ಕಾಪಾಡಿ ಅಂತ ದಯವಿಟ್ಟು ನಾವು ಕೇಳ್ಕೊಳ್ತೇವೆ ಅಧ್ಯಕ್ಷ ಒಂದ್ ನಿಮಿಷ ನಮ್ಮ ಸರ್ಕಾರ ಇದ್ದಾಗ ಇದನ್ನ ಮಂಡನೆ ಮಾಡಿ ಇದು ಅಗತ್ಯವಾದ ವಿಷಯ ಚರ್ಚೆ ಒಂದೇ ಒಂದೇ ನಿಮಿಷ ಮುಗಿಸ್ತೀನಿ ನಾನು ಅವತ್ತು ಕೊಡ್ರಿ ಅಧ್ಯಕ್ಷ ಒತ್ತಡ ಹೇಗಿತ್ತು ಅಂತ ಹೇಳಿದ್ರೆ ನಿಮ್ಗೂ ಈಗ ಅರ್ಥ ಆಗ್ತಾ ಇದೆ ಒತ್ತಡ ಹೆಂಗ್ ಬರ್ತಾ ಇದೆ ಅಂತ ಅವತ್ತು ಅಧ್ಯಕ್ಷರೇ ನನ್ನ ಚೇಂಬರ್ಲಿ ಹೇಳೋಗಿದ್ರು ನೀವು ಇದನ್ನು ತರಬಾರ್ದು ನೀವು ತಂದರೆ ನಾವು ಕೋರ್ಟ್ನಲ್ಲಿ ಅದನ್ನು ಸ್ಟೇ ಮಾಡಿಸ್ತೀವಿ ಮತ್ತು ಅದನ್ನು ಕ್ಯಾನ್ಸಲ್ ಮಾಡಿಸ್ತೀವಿ ಅಂತ ಹೇಳೋಗಿದ್ರು ನಾನು ಅವತ್ತು ಹೇಳಿದ್ದೆ ನಮ್ಮನ್ನು ಹೆದರಿಸ್ಲಿಕ್ಕೆ ಬರಬೇಡಿ ನೀವು ಅಂತ ಹೆದರ್ಸ್ಲಿಕ್ಕೆ ಬರಬೇಡಿ ನೀವು ಏನು ಬೇಕಾದ್ರು ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿ ಹೇಳಿದ್ವಿ ಅವತ್ತು ಭಾರಿ ಒತ್ತಡ ಮತ್ತು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅದನ್ನು ಈ ಸದನದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲದಾರಂಥದ್ದು ಇದು ಪರಿಸ್ಥಿತಿಗಳು ನೀವು ಕೂಡ ಕೋರ್ಟಿಗೆ ಹೋಗಿದ್ದೀರಿ ಅದನ್ನು ವೆಕೇಟ್ ಮಾಡಿಸ್ಲಿಕ್ಕೆ ಎರಡು ವರ್ಷ ಆಗಿದೆ ದಯವಿಟ್ಟು ನಾನು ಹೇಳ್ತೀನಿ ಯಾರಾದರೂ ಸರಿಯಾದ ಅಡ್ವೊಕೇಟನ್ನು ನೇಮಕ ಮಾಡಿ ನೀವೇ ಫಾಲೋಅಪ್ ಮಾಡಿ ಅದನ್ನು ಮುಗಿಸ್ಬೇಕು ಅಧ್ಯಕ್ಷರೇ ಒಂದು ಮಾದಕ ವಸ್ತುಗಳು ಮತ್ತು ಆನ್ಲೈನ್ ಗೇಮ್ ಇದು ನಮ್ಮ ದೇಶವನ್ನು ನಮ್ಮ ಸಮಾಜವನ್ನು ಏನು ಮಾಡ್ತಾಯಿದೆ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ನಮ್ಮ ನಡುವೆ ಇರುವಂಥ ಎಷ್ಟು ಯುವಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತಾ ಇದ್ದಾರೆ ಆದ್ದರಿಂದ ಇದು ಖಂಡಿತವಾಗಿ ಒಂದು ಬಹಳ ಗಹನವಾದಂತ ವಿಷಯ ಇದನ್ನೆಂಟ್ ಇನ್ನೇನಾದ್ರೂ ತನ್ನಿ ಆದಷ್ಟು ಪ್ರಿಯಾರಿಟಿ ಪ್ರಿಯಾರಿಟಿ ಕೊಟ್ಟು ಇದನ್ನ ಮಾಡಿದ್ರೆ ನಿಮ್ಗೂ ಪುಣ್ಯ ಬರುತ್ತೆ ನಾವಿಲ್ಲಿ ಪ್ರಸ್ತಾಪ ಮಾಡಿದಂತ ನಮಗೂ ಪುಣ್ಯ ಬರುತ್ತೆ ಹಾಗಾಗಿ ದಯವಿಟ್ಟು ಇದು ಮಾಡಬೇಕು ಇದು ಬಹಳ ಅಗತ್ಯ ಆಗಿದೆ ಅದಕ್ಕೆ ಮುಂದಿನ ಈ ಸೆಷನ್ ಮುಗಿಯ ಮುಂಚೆ ಸ್ವಲ್ಪ ನೋಡಿಕೊಂಡು ಒಂದು ಅರ್ಧ ಗಂಟೆ ಚರ್ಚೆ ಅವಕಾಶ ಮಾಡಿಕೊಡ್ತೇನೆ ನಾನೇನು ಸನ್ಮಾನ್ಯ ಗೃಹ ಸಚಿವರಲ್ಲಿ ಕೇಳಿ ಗೇಮ್ ಜನ ಆಗಿರ್ಲಿ ಗೇಮ್ ಆಫ್ ಸ್ಕಿಲ್ ಆಗಿರ್ಲಿ ಅಥವಾ ಚಾನ್ಸ್ ಆಗಿರ್ಲಿ ಬೆಟ್ಟಿಂಗ್ ಈಗ ಅವಕಾಶ ಇರಬಾರ್ದು ಸ್ಕಿಲ್ಲಿಂಗ್ ಹೆಸರು ಬೆಟ್ಟಿಂಗ್ ಮಾಡಕ್ ಅವಕಾಶ ಆಗ್ಬಾರ್ದು ಅನ್ನೋದು ನೋಡಿ ದಯವಿಟ್ಟು ನಾನು ಸರ್ಕಾರ ಒತ್ತಾಯ ಈವನ್ ಸ್ಕಿಲ್ಲಿಂಗ್ ಸ್ಕಿಲ್ಲಿಂಗ್ ಆಗಿದ್ರು ಸಹ ಬೆಟ್ಟಿಂಗ್ ಈಗ ಅವಕಾಶ ಇರಬಾರ್ದು ಅಷ್ಟೇ ನಾನು ಸರ್ಕಾರದ ಗಮನ ನೋಡಿ ಕಾನೂನು ಏನನ್ಕೊಂಡು ತರಬಹುದು ಅದನ್ನ ಹೇಗೆ ಇಂಪ್ಲಿಮೆಂಟ್ ಅಂತ ನೋಡಿ ನಿಜ ನಿಜ ನಮ್ಮ ದೇಶ ಎಂತ ಕಾನೂನು ಇಲ್ಲ ಎಂತ ಕಾನೂನು ಇದೆ ಮಾಡ್ತೀರಾ

ಈಗ ಸ್ಯಾಬ್ಬ್ರ್ ಸ್ಕಿಲ್ಲಿಂಗ್ ಸ್ಕಿಲ್ಲಿಂಗಲ್ಲಿ ಬೆಟ್ಟಿಂಗ್ ಇಡಬಾರ್ದು ಅಂತ ಹೇಳ್ತಾ ಇದ್ದೆ ನೀವು ತಾವು ಹೇಳಿದ್ರಿ ಸರ್ ಸುಡುಕೋ ಇರ್ಬೋದು ಚೆಸ್ ಇರ್ಬೋದು ಗೇಮ್ ಆಫ್ ಸ್ಕಿಲ್ ಈಗ ಫ್ಯಾಂಟಸಿ ಸ್ಪೋರ್ಟ್ಸ್ ಅಂತಾನು ಗೇಮ್ ಆಫ್ ಗೆ ಬ್ರಾಕೆಟ್ ಮಾಡಿಬಿಟ್ಟಿದ್ದಾರೆ ಈಗ ನೀವು ಹೇಳ್ದ ತಮ್ಮ ಗೊತ್ತಿರಬೇಕು ಸರ್ ನಮ್ಮ ಎ ಬಿ ಜಿ ಸಿ ಪಾಲಿಸಿ ಪ್ರಕಾರನೇ ಡ ಫೋರ್ ಪಾಯಿಂಟ್ ಫೈವ್ ಬಿಲಿಯನ್ ಡಾಲರ್ ಎಕನಾಮಿ ಸರ್ ಇದು ಗೇಮಿಂಗು ಇದು ನಾ ಮೂರು ವರ್ಷದಲ್ಲಿ ನೈನ್ ಬಿಲಿಯನ್ ಡಾಲರ್ಸು ಸರ್ ನಿಮ್ಗೆ ಆಶ್ಚರ್ಯ ಆಗುತ್ತೆ ಇಂಡಿಯಾನಲ್ಲಿ ಕ್ಲೋಸ್ ಟು ಅರೌಂಡ್ ಫೈ ಹಂಡ್ರೆಡ್ ಆ್ಯಂಡ್ ಮಿಲಿಯನ್ ಗೇಮರ್ಸ್ ಆರ್ ದಾರ್ ಆ್ಯಂಡ್ ಒನ್ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಮಿಲಿಯನ್ ಗೇಮರ್ಸ್ ಆರ್ ಪೇಯ್ಡ್ ಗೇಮರ್ಸ್ ನೀವು ಹೇಳಿದಂಗೆ ಈ ಸ್ಯಾಬ್ ಸ್ಪೀಕರ್ ಅದವ್ರು ಹೇಳ್ದಂಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯಾಕೆ ಒಗ್ಗೂಡಿಸ್ಬೇಕು ಒಗ್ಗೂಡಿ ಕಾನೂನು ತರಬೇಕು ಅಂದರೆ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಈಗ ಆನ್ಲೈನ್ ಗೇಮಿಂಗಿಗೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕಿದ್ದಾರೆ ಸರ್ ತಮ್ಗೆ ಗೊತ್ತಿರೋ ಹಾಗೆ ಈಗ ಗೇಮಿಂಗ್ ಈಗ ಇಲ್ಲಿ ಸ ಇಲ್ಲ ಈ ಸರ್ವರ್ ಮೇಲೆ ಆಡೋದು ಬಿಟ್ಬಿಟ್ಟಿದ್ದಾರೆ ನಮ್ಮವರು ಈಗ ಹೋಗಿ ಈಸ್ಟರ್ನ್ ಯುರೋಪಿಯನ್ ಸರ್ವರ್ ಇರ್ಬೋದು ನಿಮ್ಮ ಸೌತ್ ಅಮೇರಿಕನು ಚೈನಾ ಸರ್ವರ್ಸ್ ಮೇಲೆ ಆಡ್ತಾ ಇದ್ದಾರೆ ಅದಕ್ಕೆ ಮುಂಚೆ ಅಟ್ಲೀಸ್ಟ್ ನಾವು ನಿಯಂತ್ರಣ ಮಾಡಿದ್ರೆ ಇಲ್ಲಿ ಯಾರು ಆಡಿಸ್ತಾ ಇದ್ದಾರೆ ಎಲ್ಲಿ ಆಡಿಸ್ತಾ ಇದ್ದಾರೆ ಗೊತ್ತಾಗ್ತಾ ಇತ್ತು ಅವಾಗ ಪೊಲೀಸರು ಹೋಗಿ ಆ್ಯಕ್ಷನ್ ತೊಗೋಬೋದಾಗಿತ್ತು ಅವ್ರದ್ದು ಫಸ್ಟ್ ಏನಿದೆ ಹೌದೇ ಎಂಟೈಸ್ ನೀವು ಹೇಳಿದ್ರಲ್ಲ ಸರ್ ಒಂದು ಲಕ್ಷ ರೂಪಾಯಿ ನಿಮ್ಮ ಹತ್ರ ಇದೆ ನೋ ಜಿ ಎಸ್ ಟಿ ಅಂತ ಫಸ್ಟ್ ಅವ್ರದ್ದು ಅಡ್ವರ್ಟೈಸ್ಮೆಂಟ್ ಸರ್ ನೋ ಜಿ ಎಸ್ ಟಿ ನೋ ಕೆ ವೈ ಸಿ ಅವರ್ ಪೀಪಲ್ ಆರ್ ಗೋಯಿಂಗ್ ಅಂಡ್ ಪ್ಲೇಯಿಂಗ್ ಆನ್ ಫಾರಿನ್ ಸರ್ವರ್ಸ್ ಅಲ್ಲಿ ಏನಾದರೂ ಅವರಿಗೆ ಮೋಸ ಆದ್ರೂ ಕೂಡ ಯಾರು ಏನು ಮಾಡ್ಲಿಕ್ಕೆ ಆಗಲ್ಲೂ ದೇ ಆರ್ ವೇರ್ ದೇ ಆರ್ ನೀವು ಹೇಳ್ದಂಗೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎಲ್ಲರೂ ಸೇರಿ ಇದನ್ನ ಮಾಡಿದ್ರೆ ಒಂದು ಹಂತಕ್ಕೆ ಬರುತ್ತೆ ಸರ್ ಚರ್ಚೆ ಮಾಡಿ ನನಗೆ ಒಂದು ಬಂದಿದೆ ಸ್ವಾಮಿ ಎಂಟು ಸಾವಿರ ಬೋನಸ್ ತಕ್ಷಣ ಕರೆಕ್ಟ್ ಪ್ರತಿದಿನ ಗೆಲ್ಲಿರಿ ಓಕೆ ಆ್ಯಂಡ್ ನಂದೊಂದು ಹೆಸರಲ್ಲೂ ವ್ಯಾಲೆಟ್ ಬೇರೆ ಮಾಡ್ಬಿಟ್ಟಿದ್ದಾರೆ ಒಂದು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ ಹಾಕ್ಬಿಟ್ಟಿದ್ದೀವಿ ಅಂತ ಓಕೆ ಶ ಅಲ್ಲ ಅಲ್ಲ ನಿಮ್ಮ ಮೊಬೈಲ್ ನೀವು ನೋಡಲ್ಲ ಅದೇ ಪ್ರಾಬ್ಲಮ್ ಈಗ ಎಲ್ಲಾರ್ಗೂ ಬರ್ತಾ ಅದೇನು ಸುರಶ್ ಕುಮಾರ್ ಅವರೇ ಸರ್ವ ವ ಕುಮಾರ್ ಅವರೇ ನನ್ನ ಪ್ರಶ್ ಇರೋದಿದ್ರೆ ನನ್ನ ಪ್ರಶ್ನೆ ಇದೆ ಇದನ್ನ ನೀವು ನಿಮ್ಮ ಸೀರಿಯಸ್ಲೆಸ್ತಾನ ಒಪ್ಕೊಳ್ತೀನಿ ಇನ್ನಷ್ಟು ಇನ್ನೊಂದು ಇನ್ನೊಂದು ಅರ್ಧ ಕೆ ಜಿ ಜಾಸ್ತಿ ಪ್ರೆಷರ್ ಹಾಕಿ ಇವತ್ತು ದಯವಿಟ್ಟು ಕ್ರಮ ಮಾಡಿ ಓಕೆ ಈಗ ಆನ್ಲೈನ್ ಈ ಗೇಮ್ಸ್ ಬೆಟ್ಟಿಂಗ್ ಬಗ್ಗೆಯಲ್ಲೂ ಕೂಡ ನಾವು ಅರ್ಧ ಗಂಟೆ ಚರ್ಚೆ ಈ ಒಂದು ಅಧಿವೇಶ ಮುಗಿ ಮುಂಚೆ ಅದಕ್ಕೆ ಸಮಯ ಕಷ್ಟ ನೀವು ಕರೆಕ್ಟಾಗಿ ಚರ್ಚೆ ಬೇಗ ಬೇಗ ಮಾಡಿದರೆ ನಮಗೆ ಸಮಯ ಸಿಕ್ಕಿದ್ರೆ ಖಂಡಿತವಾಗಿ ನಾನು ಕೊಡ್ತೇನೆ ಈಗ ನಮ್ಮ ಇಲ್ಲಿ ಗೇಮಿಂಗ್ ಒಂದು ಕರೆಕ್ಟ್ ಇರಲಿ ಅದರ ಒಳಗಡೆ ಇರುವಂಥ ಗೇಮಿಂಗ್